ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಎ.ಬಿ.ಬಿ ನಾಯ್ಡು ಅವರ ಪುಣ್ಯತಿಥಿಯ ಪ್ರಯುಕ್ತವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿಕೊಂಡಿದ್ದೀವಿ. ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಮೇಯ್ನ್ಲಿ ನಮಗೆ ಆರ್.ಎಲ್. ಜಲಪ್ಪ ನಾರಾಯಣ ಹೃದಯಾಲಯದಿಂದ ಕಾರ್ಡಿಯಾಲಜಿಸ್ಟ್, ಅಂದರೆ ಹಾರ್ಟ್ ಡಾಕ್ಟರ್ ಬರ್ತಾ ಇದ್ದಾರೆ. ಈ ಹಾರ್ಟ್ ಡಾಕ್ಟರ್ ಬಂದುಬಿಟ್ಟು ನಿಮಗೆ ಆರೋಗ್ಯ ಹೃದಯದ ಬಗ್ಗೆ ಎಲ್ಲ ತಪಾಸಣೆ ಮಾಡಿಬಿಟ್ಟು ಉಚಿತವಾಗಿ ಇಸಿಜಿ ಮತ್ತು ಎಕೋ ಇದೆಲ್ಲ ಸೌಲಭ್ಯ ಇದೆ. ಇದೆಲ್ಲ
Dr. Pratap Naik, duty doctor at Shri Raghavendra Hospital, Bethamangala. On behalf of 12th death anniversary of Dr. A.B.B. Naidu, we are organizing a community health camp where specialists from Department of Cardiology and Neurology are participating in the camp. I hereby requesting the people and residents from the surroundings to participate in the camp.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಪ್ರತಿಭಾ ಅಂತ. ಶ್ರೀ ರಾಘವೇಂದ್ರ ಆಸ್ಪತ್ರೆಯಲ್ಲಿ ಡಾಕ್ಟ್ರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಎಂದಿನಂತೆ ಈ ವರ್ಷ ಕೂಡ ನಮ್ಮ ಡಾಕ್ಟರ್ ಎ.ಬಿ.ಬಿ ನಾಯ್ಡು ಅವರ ಪುಣ್ಯತಿಥಿಯ ಪ್ರಯುಕ್ತವಾಗಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಿಕೊಂಡಿದ್ದೀವಿ. ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಮೇಯ್ನ್ಲಿ ನಮಗೆ ಆರ್.ಎಲ್. ಜಲಪ್ಪ ನಾರಾಯಣ ಹೃದಯಾಲಯದಿಂದ ಕಾರ್ಡಿಯಾಲಜಿಸ್ಟ್, ಅಂದರೆ ಹಾರ್ಟ್ ಡಾಕ್ಟರ್ ಬರ್ತಾ ಇದ್ದಾರೆ. ಈ ಹಾರ್ಟ್ ಡಾಕ್ಟರ್ ಬಂದುಬಿಟ್ಟು ನಿಮಗೆ ಆರೋಗ್ಯ ಹೃದಯದ ಬಗ್ಗೆ ಎಲ್ಲ ತಪಾಸಣೆ ಮಾಡಿಬಿಟ್ಟು ಉಚಿತವಾಗಿ ಇಸಿಜಿ ಮತ್ತು ಎಕೋ ಇದೆಲ್ಲ ಸೌಲಭ್ಯ ಇದೆ. ಇದೆಲ್ಲ ನೋಡ್ಕೊಂಬಿಟ್ಟು ನಿಮಗೆ ಎಕೋ ಮಾಡಿಬಿಟ್ಟು ಏನಾದರೂ ತೊಂದರೆಗಳಿದೆನಾ, ಫ್ಯೂಚರಲ್ಲಿ ಏನಾದರೂ ತೊಂದರೆಗಳಾಗುವ ಸಾಧ್ಯತೆಗಳೇನಾದರೂ ಇದೆನಾ, ಅದೆಲ್ಲ ನಿಮಗೆ ಹೇಳ್ಕೊಡ್ತಾರೆ. ಅದರ ಜೊತೆಗೆ ಆಹಾರ ವಿಹಾರ ಪದ್ಧತಿ ಯಾವ ಥರ ಇರಬೇಕು, ಇವಾಗ ನಿಮಗೆ ಹಾರ್ಟ್ ಹೆಲ್ದಿ ಆಗಿರಬೇಕು ಅಂತಂದರೆ ಯಾವ ಥರ ಆಹಾರ ತಿನ್ನಬೇಕು, ಯಾವ ಥರ ಆಹಾರ ತಿನ್ನಬಾರ್ದು, ಹಾಗೆ ಕೊಲೆಸ್ಟ್ರಾಲ್ ಇದೆಲ್ಲ ಯಾವ ಥರ ಮೇಂಟೈನ್ ಮಾಡ್ಕೋಬೇಕು, ಬಿಪಿ ಇದನ್ನೆಲ್ಲ ಯಾವ ಥರ <clears throat> ಕಂಟ್ರೋಲಲ್ಲಿ ಇಟ್ಕೋಬೇಕು, ಇದೆಲ್ಲ ನಿಮಗೆ ಉಚಿತವಾಗಿ ಕೌನ್ಸ್ಲಿಂಗ್ ಕೊಡ್ತಾರೆ. ಅದ್ರ ಜೊತೆಗೆ ನಿಮಗೆ ಏನಾದರೂ ಮೆಡಿಸಿನ್ಸ್ ಬೇಕು ಅಥವಾ ನಿಮಗೆ ಏನಾದರೂ ಮೆಡಿಸಿನ್ಸ್ ನೀಡಿದೆ ಅಂತಂದರೆ ಮೆಡಿಸಿನ್ಸ್ ಕೂಡ ನಿಮಗೆ ಫ್ರೀಯಾಗಿಯೇ ಕೊಡ್ತಾರೆ. ಅದ್ರ ಜೊತೆಗೆ ನಿಮಗೆ ಏನಾದರೂ ತುಂಬ ಕ್ರಿಟಿಕಲ್ ಅನ್ನೋ ಅಂಥ ಸಿಚುವೇಶನ್ ಇತ್ತು, ಹಾರ್ಟ್ದು ಏನಾದರೂ ತೊಂದರೆ ಇತ್ತು ಅಂತ ಅಂದರೆ ಅವರು ಅವ್ರ ಸೆಂಟರ್ಗೆ ಕರೆಸ್ಕೊಂಡ್ಬಿಟ್ಟು ಅದ್ರ ಪ್ರಕಾರವಾಗಿ ನಿಮಗೆ ಟ್ರೀಟ್ಮೆಂಟ್ ಮಾಡ್ತಾರೆ.
Department of Cardiology, echo and ECGs are available at free of cost rate and ಒಂದು ನಿಮಿಷ ಇರಿ.
And experts from ಮಾಡ್ತೀರಾ? Experts from Department of Cardiology and Neurosurgery are participating in the camp. Especially echo and ECGs are free of cost, and neurosurgery opinion and related to neuro services are available. Medicines are available at free of cost. ಹೋಯ್ತು.
ಸರಿನಾ? ಇದ್ರ ಜೊತೆಗೆ ಕೋಲಾರ ವಂಶೋದಯ ಹಾಸ್ಪಿಟಲ್ ಇವರ ಕಡೆಯಿಂದ ಒಬ್ಬರು ನುರಿತ ತಜ್ಞ ವೈದ್ಯರು ಬರ್ತಾ ಇದ್ದಾರೆ, ನ್ಯೂರೋಲಾಜಿಸ್ಟ್ ಅಂತ ಹೇಳ್ಬಿಟ್ಟು. ನ್ಯೂರೋಲಾಜಿಸ್ಟ್ ಅಂತ ಅಂದರೆ ನರಗಳ ಡಾಕ್ಟ್ರು. ನಿಮ್ಗೆ ಏನಾದರೂ ನರಗಳ ಸಮಸ್ಯೆಗಳಿತ್ತು ಅಂತಂದರೆ, ಮೊಣಕಾಲು ನೋವು, ಮಂಡಿ ನೋವು, ಸೊಂಟ ನೋವು ಅಂತ ಈ ಥರ ಎಲ್ಲ ಅಂತಿರ್ತೀರ. ಸಯಾಟಿಕಾ ಪೇನ್ ಇರ್ಬೋದು ಅಥವಾ ಬೇರೆ ಬೇರೆ ನರಗಳ ತೊಂದರೆಗಳಿರ್ಬೋದು, ಕೈ ಕಾಲು ಜೋಮ್ ಬರೋವಂಥದ್ದು, ಎದ್ದೇಳೋಕ್ಕೆ ಕುತ್ಕೊಳಕ್ಕೆ ತೊಂದರೆ ಆಗೋದು, ಇಂಥ ಸಮಸ್ಯೆಗಳಿಗೆಲ್ಲ ಆ ಸರ್ ನಿಮಗೆ ನೋಡಿಬಿಟ್ಟು ಏನು ಸಮಸ್ಯೆ ಇದೆ, ಯಾವ ಸಮಸ್ಯೆಯಿಂದ ನಿಮಗೆ ಈ ಥರ ಆಗ್ತಾ ಇದೆ, ಇದನ್ನೆಲ್ಲ ನೋಡ್ಕೊಂಬಿಟ್ಟು ಟ್ರೀಟ್ಮೆಂಟ್ ಮಾಡ್ತಾರೆ. ಅದು ಕೂಡ ಉಚಿತವಾಗಿ ನಿಮಗೆ ಕೌನ್ಸಿಲಿಂಗ್ ಕೊಡ್ತಾರೆ. ಅದ್ರ ಜೊತೆಗೆ ಒಬ್ಬರು ಗೈನೆಕ್ ಡಾಕ್ಟರ್ ಕೂಡ ಬರ್ತಾ ಇದ್ದಾರೆ. ಗೈನೆಕ್ ಡಾಕ್ಟರ್ ಬಂದುಬಿಟ್ಟು ನಿಮಗೆ ಬಂಜೆತನದ ಬಗ್ಗೆ ಎಲ್ಲ ತಿಳಿಪಡಿಸ್ತಾರೆ. ಬಂಜೆತನ ಅಂತಂದರೆ ಇನ್ಫರ್ಟಿಲಿಟಿ. ಇವಾಗಿನ ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ಸುತ್ತಮುತ್ತಲಿನ ಜನಗಳಲ್ಲಿ ಅಫೋರ್ಡೆಬಲ್ ಇರಲ್ಲ IVF, IY ಈ ಥರ ಎಲ್ಲ ಹೋಗ್ಬೇಕಂತಂದರೆ. ಅದ್ರ ಜೊತೆಗೆ ಬಂಜೆತನದ ಬಗ್ಗೆ ಅರಿವು ಮೂಡಿಸೋಗೋಸ್ಕರ ಫ್ರೀಯಾಗಿ ನಿಮಗೆ ಕೌನ್ಸಿಲಿಂಗ್ ಕೊಡ್ತಾರೆ. ಏನು ಸಮಸ್ಯೆ ಇದೆ, ಯಾವುದರಿಂದ ನಿಮಗೆ ಮಕ್ಕಳಾಗ್ತಾ ಇಲ್ಲ, ಅದ್ರ ಬಗ್ಗೆ ಎಲ್ಲ ಅರಿವು ಮೂಡಿಸ್ತಾರೆ. ಅದ್ರ ಜೊತೆಗೆ ಮಹಿಳೆಯರಲ್ಲಿ ಕಾಣಿಸಿಕೊಳ್ಳುವಂಥ ಸಾಮಾನ್ಯವಾದ ಬಿಳಿ ಮುಟ್ಟು, ಮುಟ್ಟಿನ ಸಮಸ್ಯೆಗಳು, PCOD, thyroid, ಇದ್ರ ಬಗ್ಗೆ ಎಲ್ಲ ನಿಮಗೆ ಫ್ರೀಯಾಗಿ ಕೌನ್ಸಿಲಿಂಗ್ ಕೊಡ್ತಾರೆ, ಅರಿವು ಮೂಡಿಸ್ತಾರೆ. ಅದ್ರ ಜೊತೆಗೆ ಇವಾಗ ನಮಗೆ ವರ್ಲ್ಡಲ್ಲಿನೇ ಇವಾಗ ಕ್ಯಾನ್ಸರ್ಗಳಲ್ಲಿ ಸೆಕೆಂಡ್ ಹೈಯೆಸ್ಟ್ ಕ್ಯಾನ್ಸರ್ ಬಂದುಬಿಟ್ಟು ಗರ್ಭಕೋಶದ ಕ್ಯಾನ್ಸರ್, ಗರ್ಭಕೋಶ ಬಾಯಿ ಕ್ಯಾನ್ಸರ್ ಅಂದರೆ ಸರ್ವೈಕಲ್ ಕ್ಯಾನ್ಸರ್ ಅಂತ ಕರಿತೀವಿ. ಅದು ಬರದೇ ಇರೋಂಗೆ ಯಾವ ಥರ ತಡೆಗಟ್ಟಬೇಕು, ಅದಕ್ಕೆ ಏನೇನು ಟ್ರೀಟ್ಮೆಂಟ್ ಸೂಕ್ತವಾಗಿರುವಂಥದ್ದು, ಏನು ಟ್ರೀಟ್ಮೆಂಟ್ ಇದೆ, ಅದ್ರ ಜೊತೆಗೆ ಅದು ಬರದೇ ಇರೋಂಗೆ ಯಾವ ಥರ ತಡೆಗಟ್ಟಬೇಕು, ಇದೆಲ್ಲ ಹೇಳ್ಕೊಡ್ತಾರೆ. ಅದು ಬರೋಕ್ಕಿಂತ ಮುಂಚೆ ಏನೇನು ಸಿಂಪ್ಟಮ್ಸ್ ಇರುತ್ತೆ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಇರುತ್ತೆ. ಸಿಂಪ್ಟಮ್ಸ್ ಅಂದರೆ ಗುಣಲಕ್ಷಣಗಳು ಏನೇನಿರುತ್ತೆ, ಬ್ಲೀಡಿಂಗ್ ಆಗ್ಬೋದು ಅಥವಾ ನಿಮಗೆ ಏರಿಳಿತದ ಹಾರ್ಮೋನ್ಸ್ ಏರಿಳಿತ ಆಗ್ಬೋದು, ಇದನ್ನೆಲ್ಲ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ನೀವು ದುಡ್ಡು ಖರ್ಚು ಮಾಡಿಬಿಟ್ಟು ದೊಡ್ಡ ದೊಡ್ಡ ಹಾಸ್ಪಿಟಲ್ಗೂ ಹೋಗ್ಬಿಟ್ಟು ಎಷ್ಟೋ ಜನಕ್ಕೆ ತೋರಿಸ್ಕೊಳಕ್ಕಾಗಲ್ಲ. ಅದರಿಂದಾಗಿ ಈ ಕ್ಯಾಂಪ್ ಮೂಲಕ ನಾನು ಏನು ಕೇಳ್ಕೊಳ್ತಾ ಇದ್ದೀನಿ ಎಲ್ಲ ಸಾರ್ವಜನಿಕರಲ್ಲಿ ಅಂತ ಅಂದರೆ, ಈ ಶಿಬಿರಕ್ಕೆ ಬಂದುಬಿಟ್ಟು ನಿಮಗೆ ಹಾರ್ಟ್ ಸಮಸ್ಯೆ ಆಗಿರ್ಬೋದು, ನರಗಳ ಸಮಸ್ಯೆ ಆಗಿರ್ಬೋದು, ಅಥವಾ ನಿಮಗೆ ಹೆಣ್ಣು ಮಕ್ಕಳಲ್ಲಿ ಆಗುವಂಥ ಸಮಸ್ಯೆಗಳಾಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕಂತ ಈ ಕ್ಯಾಂಪ್ನ ಸದುಪಯೋಗ ಪಡಿಸ್ಕೊಳ್ಬೇಕಂತ ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ರಕ್ತದಾನ ಶಿಬಿರ ಕೂಡ ಇದೆ. ರಕ್ತದಾನ ಮಹಾದಾನ ಅಂತ ಕರೀತಾರೆ. ನಾವಿವಾಗ 1 ಪಿಂಟ್ ಆಫ್ ಬ್ಲಡ್ ಕೊಟ್ಟಿದ್ದೀವಿ ಅಂತ ಅಂದರೆ ಅದು ಎಷ್ಟೋ ಜನಕ್ಕೆ ಜೀವನ ಕೊಟ್ಟಂಗಾಗುತ್ತೆ. ಅದರಿಂದಾಗಿ ಸ್ವಯಂ ಪ್ರೇರಿತವಾಗಿ ಎಲ್ಲರೂ ಬಂದು ರಕ್ತದಾನ ಮಾಡಿ ಜೀವವನ್ನು ಉಳಿಸಿ ಅಂತ ಕೇಳಿಕೊಳ್ತಾ ಇದ್ದೀನಿ. ಧನ್ಯವಾದಗಳು.